ಬೇಲೂರಿನಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯನ್ನ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತು ವೇದಿಕೆಯಲ್ಲಿನ ಗಣ್ಯರು ಉದ್ಘಾಟನೆ ನಡೆಸಿದರು. ದೇಶದ ನೂರ ನಲವತ್ತು ಕೋಟಿ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ದೇಶ ಉಳಿಸುವ ನಾಯಕತ್ವ ವಹಿಸಿದ ನರೇಂದ್ರ ಮೋದಿ ಅವರಿಗೆ ಇದೇ ಹೊರತು ಮಮತಾ ಬ್ಯಾನರ್ಜಿ ಅಥವಾ ಕಾಂಗ್ರೆಸ್ ನಾಯಕರಿಗೆ ಈ ಸಾಮರ್ಥ್ಯ ಇದೆಯೇ ಎಂದು ಪ್ರಶ್ನೆ ಮಾಡಿದ ಅವರು, ಮೋದಿಯವರಿಗೆ ನಾವುಗಳು ಯಾವುದೇ ಸ್ವಾರ್ಥವಿಲ್ಲದೆ ಬೆಂಬಲ ನೀಡಿರುವೆ ಎಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತಿಳಿಸಿದರು. ಪಟ್ಟಣದ ಚನ್ನಕೇಶವ ದೇಗುಲದ ಬಯಲು ರಂಗಮಂದಿರದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು ಸಾಕಷ್ಟು ಮಾತನಾಡಬಲ್ಲೆ. ಕಾಂಗ್ರೆಸ್ ಪಕ್ಷದ ಉಳಿವಿಗೆ ನಾನು ನನ್ನ ಜೀವ ತೆತ್ತಿದ್ದೇನೆ. ನಾನು ಕಳೆದ ಬಾರಿ ಲೋಕಸಭೆಗೆ ಸ್ಪರ್ಧಿಸುವುದಿಲ್ಲ ಎಂದು ನಾನೇ ಪ್ರಜ್ವಲ್ಗೆ ಅವಕಾಶ ನೀಡಿದ್ದೆ. ನಾನು ಕಳೆದ ಅರವತ್ತು ವರ್ಷದ ರಾಜಕಾರಣ ರಾಜ್ಯ ಮತ್ತು ದೇಶದಲ್ಲಿ ಕಂಡಿರುವೆ. ನಾನು ಬಂದಿರುವುದು ಮೊಮ್ಮಗನನ್ನ ಗೆಲ್ಲಿಸಲು ಬಂದಿಲ್ಲ. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮವರೇ ಲಿಂಗೇಶ್ ಸೋಲಿಗೆ ಕಾರಣರಾಗಿದ್ದಾರೆ. ನಾವು ರೈತರ ಮಕ್ಕಳು, ರೈತರಿಗಾಗಿ ನಿರಂತರ ಹೋರಾಟ ನಡೆಸುವೆ. ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ನನ್ನ ಜೀವ ತೆತ್ತಿದ್ದೇನೆ. ಮುಸ್ಲಿಮರಿಗೋಸ್ಕರ ನಾನು ಮೀಸಲಾತಿ ನೀಡಿರುವೆ. ಖರ್ಗೆ ಒಂದು ಟೈಮ್ ಬಡ್ತಿ ನೀಡಲು ಪ್ರಯತ್ನ ಮಾಡಿದೆ, ಆದರೆ ಕಾಂಗ್ರೆಸ್ ಬಡ್ತಿ ನೀಡಲು ಹಿಂದೇಟು ಹಾಕಿದೆ. ನಾನು ತಾಲೂಕು ಹೋಬಳಿ ವ್ಯಾಪ್ತಿಯಲ್ಲಿ ಸಭೆ ನಡೆಸುವೆ. ಚುನಾವಣೆ ಸಂದರ್ಭದಲ್ಲಿ ರೇವಣ್ಣನ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಹೋರಾಟದ ಬದುಕು ನನ್ನದು. ಎಲ್ಲ ಸಮುದಾಯದ ಕಷ್ಟಗಳಿಗೆ ಸ್ಪಂದಿಸಿದೆ. ಸಮರ್ಥ ನಾಯಕತ್ವ ಮತ್ತು ದೇಶದ ಉಳಿವಿಗಾಗಿ ಮೋದಿ ಬೆಂಬಲಿಸಿ ಎಂದರು.
ಪ್ರತಿ ತಾಲೂಕಿಗೆ ಎರಡು ಮೂರು ಸಾವಿರ. ಹೌದು, ಈ ದೇಶದಲ್ಲಿ ಕಾಂಗ್ರೆಸ್ ನನ್ನ ಜೀವನದಲ್ಲಿ ತೆತ್ತಿದ್ದೇನೆ. ಇಲ್ಲಿ ಅನಂತ ಸುಬ್ಬರಾವ್ ಇವರು ಒಬ್ಬ ಸಾಮಾನ್ಯ ಪತ್ರಿಕೆ. ಇವೇನ್ ಬಂದು ಕೇಳಲಿಲ್ಲ ನನಗೆ. ಪುರಸಭೆ ಎಲೆಕ್ಷನ್, ಒಬ್ಬ ದೇಶದ ಮಾಜಿ ಪ್ರಧಾನಮಂತ್ರಿ ಬಂದು ಇಲ್ಲಿ ಕೂತು ನನ್ನ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು ಅಂತ ಹೇಳಿದ್ರು ಹೋರಾಟ. ಇದು ಕೇವಲ ರೇವಣ್ಣ ಪ್ರಜ್ವಲ್ ಯಾರಿಗನ್ಯಾಯ ಮಾಡಿದ್ರು? ಸತ್ಯ. ಒಂದು ಸಣ್ಣ ಬ್ರಾಹ್ಮಣ ಸಮಾಜಕ್ಕೆ ಹತ್ತು ಕೋಟಿ ಹಣ ಕೊಡೋದ್ರ ಬಗ್ಗೆ ಇದನ್ನ ಚೇರ್ಮನ್ ಮಾಡಿದ್ರೆ ಒಂದೇ ತಿಂಗಳಿಗೆ
ರಾಜ್ಯ ಬ್ರಾಹ್ಮಣ.
ನಾವು ಯಾರನ್ನು ಬಿಟ್ಟು ದಯಮಾಡಿ ಮುಸಲ್ಮಾನ್ ನಿಮ್ಮ ರಕ್ಷಣೆಗೋಸ್ಕರವಾಗಿ ಈ ಶರೀರದ ತ್ಯಾಗ ಮಾಡಿ ನಿಮಗೆ ರಿಸರ್ವೇಶನ್ ಕೊಟ್ಟಿದೆ. ಖರ್ಗೆ ಅವರು ಒಂದು ಸಾರಿ ಒನ್ ಟೈಮ್ ಪ್ರಮೋಷನ್ ತಗೊಂಡಿರ್ತಾರೆ. ಏನನ್ನೇ ಮಾಡಿ ಒಂದೇ ಸಮಾಧಾನ. ನಮ್ಮ ತಂದೆ ತಾಯಿಗಳು ಅನಕ್ಷ ವಿದ್ಯಾವಂತ, ಆದರೆ ಈಶ್ವರನಲ್ಲಿ ಬೆಟ್ಟದ ರಂಗನಾಥನಲ್ಲಿ ಅತ್ಯಂತ ಪ್ರಿಯ ಭಕ್ತಿಯಿಂದ ಅವರು ನನಗೊಂದು ಮಗು ಹುಟ್ಟಲಿ ಅಂತ ಹೇಳಿ ಪ್ರಾರ್ಥನೆ. ಅವರು ಹೊಟ್ಟೆ ಹುಟ್ಟಿದ್ರು. ಸ್ನಾನ ಮಾಡಿ ವಿಷ್ಣು ಸ್ನಾನ, ರಂಗನಾಥ ವಿಷ್ಣು.
ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮಾತನಾಡಿ, ದೇವೇಗೌಡರನ್ನ ರಾಜಕೀಯವಾಗಿ ಮುಗಿಸಲು ಕೈ ನಾಯಕರು ಹುನ್ನಾರ ಮಾಡುತ್ತಿದ್ದಾರೆ. ದೇವೇಗೌಡರಿಗೆ ಮೋದಿಯಂತಹ ಗೌರವ ನೀಡುತ್ತಾರೆ. ಕಾಂಗ್ರೆಸ್ ನಾಯಕರಿಗೆ ನಾಚಿಕೆಯಾಗಬೇಕಾಗಿದೆ. ನಮಗೆ ಎಷ್ಟು ಸ್ಥಾನಕ್ಕಿಂತ ಮೋದಿ ದೇಶದ ಪ್ರಧಾನಿಯಾಗಬೇಕು ಎಂಬ ಕಾರಣದಿಂದಲೇ ತಾವುಗಳು ಪೂರ್ಣ ಬೆಂಬಲವನ್ನ ನೀಡಬೇಕಿದೆ. ನಾವು ಕಾಂಗ್ರೆಸ್ ಜೊತೆಗೆ ಸರ್ಕಾರ ನಡೆಸುವ ಬದಲು ಬಿಜೆಪಿಯೊಂದಿಗೆ ಸರ್ಕಾರ ರಚಿಸಿದ್ರೆ ಖಂಡಿತ Hasssn ಜಿಲ್ಲೆ ಇನ್ನೂ ಅಭಿವೃದ್ಧಿಯಾಗುತ್ತಿತ್ತು. ಕಾಂಗ್ರೆಸ್ ಒಂದು ಕೃತಜ್ಞತೆ ಇಲ್ಲದ ಪಕ್ಷವಾಗಿದೆ. ಕೈ ನಾಯಕರು ತಮ್ಮ ಸ್ವಾರ್ಥ ರಾಜಕೀಯದಿಂದ ದೇಶದಲ್ಲಿ ಕಾಂಗ್ರೆಸ್ ಇಬ್ಬಾಗುತ್ತಿದೆ. ಈ ಬಾರಿ ಮೋದಿ ದೇಶದಲ್ಲಿ ಮೂರನೇ ಪ್ರಧಾನಿಯಾಗುವ ಮೂಲಕ ಕಾಂಗ್ರೆಸ್ ತನ್ನ ಅಸ್ತಿತ್ವಗೊಳ್ಳಲಿದೆ. ನಾವುಗಳು ಬಿಜೆಪಿ ಬೆಂಬಲ ನೀಡದ ಮಾತ್ರಕ್ಕೆ ಯಾವ ಕಾರಣಕ್ಕೂ ಅಲ್ಪಸಂಖ್ಯಾತರು, ಹಿಂದುಳಿದ ಮತ್ತು ಪರಿಶಿಷ್ಟರಿಗೆ ಅನ್ಯಾಯ ನಡೆಸಲ್ಲ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಲೋಕಸಭಾ ಚುನಾವಣೆ ಬಳಿಕ ಸ್ಥಗಿತಗೊಳ್ಳಲಿದೆ ಎಂದು ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಕಾಂಗ್ರೆಸ್ ನಂಬಕ್ ಹೋಗ್ಬೇಡಿ. ನಿಮ್ಮ ತಂದೆನ ಕುಮಾರಸ್ವಾಮಿ ನನ್ನ ಕೂಡಿಸ್ಕೊಂಡು ಹೇಳಿದ್ರು, ಇದು ಚನ್ನಕೇಶ್ವರ ಸನ್ನಿಧಿನಲ್ಲಿ ದೇವರ ಮುಂದೆ ಹೇಳ್ತಾ ಇದ್ದೀನಿ ಸತ್ಯ. ಯಾವುದೇ ಕಾರಣದಿಂದ ಕಾಂಗ್ರೆಸ್ ನಂಬೇಡಿ. ಇದು ಈ ದೇಶಕ್ಕೆ ಒಂದು ಯಾರಿಗೆ ಪಕ್ಷ ಒಂದು ನಿಷ್ಠೆ ಇದ್ದ ಇರೋ ಕಾಂಗ್ರೆಸ್ ಅಲ್ಲ. ಈಗ ನೆಹರು ಕಾಂಗ್ರೆಸ್, ಗಾಂಧಿ ಕಾಂಗ್ರೆಸ್ ಹೋಗಿದೆ. ಇವತ್ತಿರೋದು ಏನು, ಯಾವಾಗ ಅಧಿಕಾರ ಬೇಕೋ ಉಪಯೋಗಿಸ್ಕೊಳ್ಳೋದು. ಅಧಿಕಾರ ಹೋದ್ಮೇಲೆ ನಮ್ಮನ್ನ ಅವತ್ತು ಬಂದ್ರು ಕುಮಾರಣ್ಣ ನೀನು ಐದು ವರ್ಷ ಇರ್ಬೇಕು, ದೇವೇಗೌಡರು ಹೇಳಿದ್ರು, ಬೇಡ ರೀ, ನೀವೇ ಬೇಕು.
Hassan ಲೋಕಸಭಾ ಸದಸ್ಯ ಪ್ರಜ್ವಲ್ ರೇವಣ್ಣ ಮಾತನಾಡಿ, ಬೇಲೂರಿನಲ್ಲಿ ನಾವು ಸೋತಿದ್ದೇವೆ ಹೊರತು ಸತ್ತಿಲ್ಲ. ನಾನು ನಾಲ್ಕು ಪಾಯಿಂಟ್ ಐದು ವರ್ಷ ನಡೆಸಿದ ಕೆಲಸದ ಬಗ್ಗೆ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ವಿವಿಧ ಕೆಲಸಗಳಿಗೆ ರು ಹತ್ತು ಸಾವಿರ ಕೋಟಿ ಅನುದಾನ ಬಂದಿದೆ. ಅದು ದೇವೇಗೌಡರ ಆಶೀರ್ವಾದದಿಂದ ಮಾತ್ರ ಎಂಬ ವಿಪಕ್ಷಗಳು ತಿಳಿಯಬೇಕಿದೆ ಎಂದು ಅವರು ಮೋದಿ ನಾಯಕತ್ವಕ್ಕೆ ನಾವು ಸಂಪೂರ್ಣ ಬೆಂಬಲ ನೀಡಬೇಕಿದೆ ಎಂದು ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ಸಭೆಯಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ, ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ತಾಲೂಕು ಜೆಡಿಎಸ್ ಅಧ್ಯಕ್ಷ ತೋಚ ಅನಿಯಂ ಸುಬ್ಬರಾಯ, ಮಾಜಿ ಶಾಸಕ H K Kumaraswamy, B D Chandregowda, M A Nagaraj, Rampura Rajashekar, Satish, G T Indira, Abdul Subhan, Aduri Chetan, C H Mahesh, B M Doddaveeregowda, Khader, M K Nagesh, Kantharaju, Mariyappa, Tajmal Pasha ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.